ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನ್ರಿ ಇದು ಮುಗಿಯೋ ಥರನೇ ಕಾಣ್ತಾ ಇಲ್ಲ. ಬಗೆದಷ್ಟು ವಿಷ ಸರ್ಪಗಳು ಒಂದಕ್ಕಿಂತ ಒಂದು ಹೊರಗಡೆ ಬರ್ತಾ ಇದ್ದಾವೆ. ನಿನ್ನೆ ಘಟನೆಯನ್ನು ನೋಡಿರ್ತೀರಿ ಅನ್ಕೋತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತಿದ್ದು ಡಾಕ್ಟರ್ ಉಮರ್ ನಬಿದು. ಉಮರ್ ನಬಿ ಹೇಳ್ತಾನೆ, ನಾನು ಫಿದಾಯಿನಿಗೆ ಬಂದಿರಲಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಬಂದಿರಲಿಲ್ಲ, ನನ್ನದು ಶಹಾದತ್ ಅಂತ ಹೇಳ್ತಾನೆ. ದಿಲ್ಲಿ ಸ್ಫೋಟ ಮಾಡಿದ್ನಲ್ಲ ನವೆಂಬರ್ ಹತ್ತನೇ ತಾರೀಕು, ರೆಡ್ ಫೋರ್ಟ್ ಹತ್ರ ಕೆಂಪು ಕೋಟೆ ಬಳಿ ಮಾಡಿದಂಥ ದಾಳಿ, ಅದು ಫಿದಾಯಿನಲ್ಲ, ಆತ್ಮಹತ್ಯೆ ದಾಳಿ ಮಾಡಿಲ್ಲ ನಾನು, ನನ್ನದು ಶಹಾದತ್ತು ಅಂತ. ಶಹಾದತ್ ಅಂತಂದರೆ ವೀರಗತಿ. ಈತ ವೀರಗತಿಯನ್ನು ಹೊಂದಿದ್ದಾನಂತೆ. ಯಾವುದಕ್ಕೋಸ್ಕರ? ಈತ ಈ ಗಜವಾಯ ಹಿಂದಕ್ಕೋಸ್ಕರ ಈ ರೀತಿ ವೀರಗತಿಯನ್ನು ಹೊಂದಿದ್ದಾನಂತೆ. ಇಂಥವರು ಈ ರೀತಿ ಮಾಡೋ ಮೂಲಕ ನೇರವಾಗಿ ಇವರೆಲ್ಲ ಸ್ವರ್ಗಕ್ಕೆ ಹೋಗ್ತಾರಂತೆ, ಜನ್ನತ್ತಿಗೆ ಹೋಗ್ತಾರಂತೆ. ಆದ್ದರಿಂದ ಈ ಕೆಲಸ ಮಾಡಿದ್ದಾನಂತೆ. ಅವರ ಸೋದರನಿಂದ, ಆತನ ಮೊಬೈಲ್ನಿಂದ ಇದನ್ನು ರಿಟ್ರೀವ್ ಮಾಡ್ಕೊಂಡಿದ್ದಾರೆ ಪೊಲೀಸರು, ಎನ್ ಐ ಎದವರು ಮತ್ತು ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನ ಪೊಲೀಸರು ಅದನ್ನು ವಶಪಡಿಸ್ಕೊಂಡಿದ್ದಾರೆ. ಅದೀಗ ವೈರಲ್ ಆಗಿದೆ. ನಮ್ಮಲ್ಲೆಲ್ಲ ಸುಳ್ಳು ಕತೆ ಹೇಳ್ತಾ ಇದ್ರಲ್ಲ ಸೆಕ್ಯುಲರ್ಗಳು, ಅವರೆಲ್ಲ ಇದನ್ನು ನೋಡ್ಬೇಕೀಗ. ಅವರೆಲ್ಲ ಹೇಳ್ತಾ ಇದ್ದದ್ದೇ ಬೇರೆ. ಈ ಉಮರ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಾ ಅವರೆಲ್ಲ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂದರೆ, ನರೇಂದ್ರ ಮೋದಿ, ಅಮಿತ್ ಶಾ ಅವರು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದರು, ಅದಕ್ಕೆ ಪ್ರತೀಕಾರವಾಗಿ ಈ ರೀತಿ ದಾಳಿ ಆಗ್ತಾ ಇದ್ದಾವೆ ಅಂತ. ಅಲ್ರಿ, ನರೇಂದ್ರ ಮೋದಿ ಸರ್ಕಾರ ಬರೋಕ್ಕಿಂತ ಮುಂಚೆ ಭಾರತ ದೇಶದ ಕಂಡ ಕಂಡ ಕಡೆ ಬಾಂಬ್ ಸ್ಫೋಟಗಳಾಗ್ತಾ ಇದ್ವಲ್ಲ, ಅವಾಗ ಯಾವ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಲಾಗಿತ್ತು? ಅವಾಗ ಕಾಂಗ್ರೆಸ್ಸೇ ಅಧಿಕಾರದಲ್ಲಿತ್ತಲ್ಲ, ನರೇಂದ್ರ ಮೋದಿ ಕೂಡ ಇರಲಿಲ್ಲಲ್ಲ. ಅವಾಗ ಯಾಕೆ ಆ ರೀತಿ ಕಂಡ ಕಂಡ ಕಡೆ ದಾಳಿ ಮಾಡ್ತಿದ್ರು? ಪಾಟ್ನಾದಲ್ಲಿ ಮಾಡೋರು, ಬೆಂಗಳೂರಲ್ಲಿ ಮಾಡೋರು, ದಿಲ್ಲಿಯಲ್ಲಿಯೂ ಮಾಡಿದರು. ಯಾಕೆ ಮಾಡಿದರು? ಆರ್ಟಿಕಲ್ ಮುನ್ನೂರ ಎಪ್ಪತ್ತೇನು ರದ್ದಾಗಿತ್ತು ಅವಾಗ. ಈಗ ನರೇಂದ್ರ ಮೋದಿಯವರ ಸರ್ಕಾರ ಇದೆ, ಹಿಂದೂ ರಾಷ್ಟ್ರ ಆಗ್ತಾ ಇದೆ, ಅದಕ್ಕೋಸ್ಕರ ಮುಸಲ್ಮಾನರು ಆತಂಕದಿಂದಾಗಿ ಈ ರೀತಿ ದಾಳಿ ಮಾಡಿದ್ದಾರೆ. ಅವನೇ ದಾಳಿ ಮಾಡಿದವನೇ ಬಾಯಿ ಬಿಟ್ಟು ಹೇಳ್ತಾ ಇದ್ದಾನೆ, ನಾನು ವೀರಗತಿಗೋಸ್ಕರ ಮಾಡಿದ್ದೇನೆ, ಇಸ್ಲಾಂದ ಇಸ್ಲಾಂ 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 ಅಂತ ನಾವು. ಆಮೇಲೆ ಇನ್ನೊಂದೀಗ ಭಾಳ ಸ್ಪಷ್ಟ ಆಗೋಯ್ತು, ಏನು, ಇವರೆಲ್ಲ ಎಜುಕೇಷನ್ ಇಲ್ಲ ಇವ್ರಿಗೆ, ಇವರೆಲ್ಲ ಮದರ್ಸಾ ಛಾಪ್ಗಳು, ಇವರೆಲ್ಲ ಸೈಕಲ್ ರಿಪೇರಿ ಮಾಡೋರು, ಇವ್ರ ಬುದ್ಧಿ ಇರಲ್ಲ, ಅವರು ಸುಮ್ಮನೆ ಅವ್ರಿಗೆ ಧರ್ಮದ ಅಫೀಮು ತುಂಬಿ ಈ ರೀತಿ ಮಾಡಿಸ್ತಾರೆ ಅಂತೆಲ್ಲ ಕತೆ ಹೇಳ್ತಾ ಇದ್ರಲ್ಲ ಇವರು ಸೆಕ್ಯುಲರ್ಗಳು. ಈಗ ಅವ್ರು ಇದಕ್ಕೆ ಉತ್ತರ ಹೇಳ್ಬೇಕು ಏನಂತ, ಈಗ ಯಾರ್ಯಾರು ಈ ರೀತಿ ದಾಳಿ ಮಾಡಿದ್ದಾರೋ ಅವರೆಲ್ಲ ಉನ್ನತವಾದ ಹುದ್ದೆಯಲ್ಲಿರೋರು, ದೊಡ್ಡ ದೊಡ್ಡ ಡಾಕ್ಟರ್ಗಳು, ಸರ್ಜನ್ಗಳು ಎಲ್ಲ ಸಿಕ್ಕಾಕೊಂಡಿದ್ದಾರೆ. ಒಂದು ಯೂನಿವರ್ಸಿಟಿಯ ಚೇರ್ಮನ್ನು ಇವರೆಲ್ಲ ಸಿಕ್ಕಾಕೊಂಡಿದ್ದಾರೆ. ಅಂದರೆ ಈ ಇಸ್ಲಾಂ ಧರ್ಮದ ಅಫೀಮ್ ಇದೆಯಲ್ಲ, ಈ ಧರ್ಮಾಂಧತೆ ಮತ್ತು ಈ ಕ್ರೌರ್ಯ ಇದೆಯಲ್ಲ, ಆ ಇಸ್ಲಾಂ ಧರ್ಮದ ಮೂಲಕ ಮಾಡುವ ಕ್ರೌರ್ಯ ಬಡತನದಿಂದ ಬಂದದ್ದಲ್ಲ, ಅಥವಾ ಅನಕ್ಷರತೆಯಿಂದ ಬಂದದ್ದಲ್ಲ, ಮದರ್ಸಾದಲ್ಲಿ ಹೇಳಿಕೊಟ್ಟದ್ದಲ್ಲ, ಇವರೆಲ್ಲ ದುರುದ್ದೇಶಪೂರ್ವಕವಾಗಿ ಮಾಡಿರುವಂಥ ಕೆಲಸ. ಇನ್ನು ನರೇಂದ್ರ ಮೋದಿ ಹೆಸರು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಅದೆಲ್ಲ ಕತೆ ಹೇಳ್ತಾರಲ್ಲ, ಹಾಗಾದ್ರೆ ನನ್ನ ಪ್ರಶ್ನೆ, ಒಸಾಮಾ ಬಿನ್ ಲ್ಯಾಡನ್ ಯಾಕೆ ಟ್ವಿನ್ ಟವರ್ ಮೇಲೆ ದಾಳಿ ಮಾಡೋದ ಸ್ವಾಮಿ? ಮಾಡಬಾರ್ದಾಗಿತ್ತಲ್ಲ. ಅವನು ಕೂಡ ಒಬ್ಬ ಎಂಜಿನಿಯರು. ಇನ್ನೊಬ್ಬ ಜವಾಹರಿ ಅಂಥೇಳಿ I surgeon ಅವನು.
ಅಲ್ ಖೈದಾದ ಮುಖ್ಯಸ್ಥ, ಅವನು ಯಾಕೆ ಟೆರರಿಸ್ಟ್ ಆದ? ಎಂಜಿನಿಯರ್ಗಳು, ಡಾಕ್ಟರ್ಗಳು ಇವರೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಇವರು ಇಸ್ಲಾಂ ಧರ್ಮದ ಕುರುಡ ನಂಬಿಕೆಯ ಮೇಲೆ ಜನ್ನತ್ತಿಗೆ ಹೋಗ್ತೀನಿ ಅಂತ ಈ ರೀತಿ ಮಾಡ್ತಾ ಇರುವ ದಾಳಿ, ಇದನ್ನು ಒಪ್ಕೊಳ್ಳಿಕ್ಕೆ ಮುಸಲ್ಮಾನರ ಸಿದ್ಧರಿದ್ದಾರೆ. ನಮ್ಮ ಅರ್ಫಾ ಖಾನಂ ಶೇರ್ವಾನಿ ಸಿದ್ಧರಿಲ್ಲ, ರಾಣಾ ಅಯ್ಯೂಬ್ ತಯಾರಿಲ್ಲ. ಜೊತೆಗೆ ನಮ್ಮವರೇ ಒಂದಿಷ್ಟು ಜನ ಟ್ವೀಟ್ ಮಾಡಿದ್ರು. ಒಬ್ಬರ ಹೆಸರು ವಿಜೇತಾ ಸಿಂಗ್ ಅಂತ ನೋಡಿದ, ಇಂಡಿಯನ್ ಎಕ್ಸ್ಪ್ರೆಸ್ the Hindu ಪತ್ರಿಕೆಯಲ್ಲಿ ಕೆಲಸ ಮಾಡಿ ಟ್ವೀಟ್ ಮಾಡಿದ್ದಾರೆ, ಇಂಥ ವಿಡಿಯೋಗಳನ್ನು ತೋರಿಸಬಾರ್ದು. ಯಾರ್ದು ಇವೇನು ಉಮರ್ ನಬಿ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟನಲ್ಲ, ಮಾಡಿದನಲ್ಲ, ವಿಡಿಯೋ ಮಾಡಿ ವೈರಲ್ ಆಗಿದೆಯಲ್ಲ, ನಾನು ಬೇಕು ಅಂತಲೇ ಮಾಡಿದ್ದೀನಿ, ವೀರಗತಿಗೋಸ್ಕರ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಆ ವಿಡಿಯೋವನ್ನು ತೋರಿಸ್ಬಾರ್ದಂತೆ. ಯಾಕೆಂದರೆ ಇದರಿಂದ ಜನರ ಮನಸ್ಸಿನಲ್ಲಿ ಗಾಬರಿ ಉಂಟಾಗತ್ತೆ. ಅಲ್ಲ ಸ್ವಾಮಿ, ಏನು ನಡೀತಾ ಇದೆ ಅಂತ ಜನರಿಗೆ ಅರ್ಥ ಆಗ್ಬೇಕಲ್ವಾ? ಈಗ ನಾವು ವಿಡಿಯೋದಲ್ಲಿ ಏನೇನು ಆಗಿದೆ ಅಂತ ಹೇಳಿದರೆ ಜನ ಎಚ್ಚರಿಕೆಯಿಂದ ಇರ್ತಾರೆ. ಇದನ್ನೆಲ್ಲ ತೋರಿಸೋ ಮೂಲಕ ನೀವು ಪಾಯ್ಸನಿಂಗ್ ಮಾಡ್ತಾ ಇದ್ದೀರಿ ಅಂತ. ಇನ್ನೊಬ್ಬರ ಹೆಸರು ರಿಚಾ ದ್ವಿವೇದಿ ಅಂಥೇಳಿ. ನೋಡ್ರಿ, ಇವರೆಲ್ಲ ಹಿಂದೂಗಳು. ನನಗೆ ಬೇಜಾರಾಗೋದದೇ, ವೀರ್ ಸಾವರ್ಕರ್ ಅದೇ ಹೇಳಿದ್ರು, ನಾವು ಮುಸಲ್ಮಾನರ ಜ ವಿರುದ್ಧ ಹೋರಾಟ ಮಾಡಬಹುದು, ಕ್ರಿಶ್ಚಿಯನ್ನರ ವಿರುದ್ಧ ಹೋರಾಟ ಮಾಡಬಹುದು, ಅವರು ಧರ್ಮಾಂಧತೆ ಮಾಡಿದರೆ. ನಮ್ಮೊಳಗೆ ಇರುವ ಹಿಂದೂಗಳು ಧರ್ಮ ವಿರೋಧಿಯಾದಾಗ ನಮ್ಮ ವಿರುದ್ಧ ಈ ರೀತಿಯಾದಂಥ ವಿಷಬೀಜ ಬಿತ್ತುವ ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾಗ ಅವ್ರ ಮೇಲೆ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ರು. ಅದು ಈಗ ನಿಜ ಅನ್ನಿಸ್ತಾ ಇದೆ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೆ ಈಗ ಭಾಳ ಆತಂಕದ ವಿಚಾರ ಏನಪ್ಪ ಅಂತಂದರೆ, ಪಾಪ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಎಷ್ಟು ಅಂತ ಈ ರೀತಿಯಾದಂಥ ದಳ್ಳುರಿಯನ್ನು ಅನುಭವಿಸಬೇಕು ಅಂತ, ಸ್ವತಃ ಅವ್ರ ಬಾಣಲೆಯ ಮೇಲಿರುವಂಥ ಮನಸ್ಥಿತಿಯಲ್ಲಿ. ಈಗ ಆ ಕಡೆ ನೋಡಿದರೆ ಅವನು ಚುನಾವಣೆಯಲ್ಲಿ ಸೋತಿದ್ದಾನೆ ರಾಹುಲ್ ಗಾಂಧಿ. ಆತ ಹೇಳ್ತಾನೆ, ಈ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಸರಿಯಿಲ್ಲ, ಜನ್ಜಿ ಆಗಬೇಕು, ಜನ್ಜಿ ಆಗಬೇಕು ಅಂತ. ಅವ ಕನಸು ಮನಸ್ಸಿನಲ್ಲಿ ಈಗ ಬರ್ತಾ ಇರೋ ಒಂದೇ ಶಬ್ದ, ನೀವು ನೋಡಿ, ಅದು ಯಾವುದೇ ಟ್ವೀಟ್ಗಳು ನೋಡಿ, ಆ ಥರ ಯಾವುದೇ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡಿ, ಭಾರತ ದೇಶದಲ್ಲಿ ಯುವಕರು, ಯುವಕ ಯುವತಿಯರು ದಂಗೆ ಏಳಬೇಕು ಅಂತ, ದಂಗೆ ಎಬ್ಬಿಸ್ಬೇಕು ಅಂತ ಆತ ಕುಮ್ಮಕ್ಕು ಕೊಡ್ತಾ ಇರೋದು. ಈ ಕಡೆ ನೋಡಿದರೆ ವಿಚಿತ್ರ ನೋಡಿ, ಈ ಡಾಕ್ಟರ್ ಉಮರ್ ನಬಿ ಇದ್ದಾನೆ, ಈತನ ಜೊತೆ ಇನ್ನೊಬ್ಬ ಸಾಥಿ ಇದ್ದ ಅವನಿಗೆ, ಅವನನ್ನು ನಿನ್ನೆ ಅನಂತನಾಗ್ನಲ್ಲಿ ಹಿಡ್ಕೊಂಬಂದರು. ಆತನ ಹೆಸರು ದಾನೀಶ್ ಅಲಿಯಾಸ್ ಬಿಲಾಲ್ ಅಂತೇಳಿ. ಈ ದಾನೀಶ್ ಅಲಿಯಾಲ್ ಅಲಿಯಾಸ್ ಬಿಲಾಲ್ನ ಉದ್ಯೋಗ ಏನು ಗೊತ್ತಾ? ಸಣ್ಣ ಸಣ್ಣ ಡ್ರೋನ್ಗಳನ್ನು ತಯಾರು ಮಾಡೋದು, ರಾಕೆಟ್ಗಳನ್ನು ತಯಾರು ಮಾಡೋದು. ಈತನ ಮಾತಿಗೆ, ಉಮರ್ ನಬಿಯ ಮಾತನ್ನು ಕೇಳ್ಕೊಂಡು ಈತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದ. ಉದ್ದೇಶ ಏನು ಅಂದರೆ, ಯಾವ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹಮಾಸ್ನ ಉಗ್ರರು ಇಸ್ರೇಲಿಯನ್ಗಳ ಮೇಲೆ ದಾಳಿ ಮಾಡಿದ್ರಲ್ಲ ಅವರ ಸಂಗೀತೋತ್ಸವದ ದಿವಸ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳು, ಅದೇ ರೀತಿಯಾದ ದಾಳಿ ಮಾಡಲಿಕ್ಕೆ ಸಂಪೂರ್ಣವಾಗಿ ತಯಾರಿ ಮಾಡ್ಕೊಳ್ಳಾಗಿತ್ತು. ಅಂದರೆ ಏಕಕಾಲಕ್ಕೆ ಸಹಸ್ರ ಸಹಸ್ರ ಜನರನ್ನ ದಾ ಮಾರಣ ಹೋಮ ಮಾಡಬೇಕು ಅಂತ ಭಾರತ ದೇಶದಲ್ಲಿ. ಇವೆಲ್ಲವನ್ನ ತಡೆ ಹಿಡಿಯುವುದು ಮತ್ತು ಅದನ್ನು ನಿಗ್ರಹಿಸುವುದು, ಅವರನ್ನು ಹುಡುಕೊಂಡು ಹೋಗೋದು ಒಂದು ಸರ್ಕಾರ ಅಭಿವೃದ್ಧಿ ಕೆಲಸ ಮಾಡ್ಬೇಕಾ, ಈ ರೀತಿಯ ಟೆರರಿಸಮ್ ನಿಲ್ಲಿಸೋ ಕೆಲಸ ಮಾಡ್ಬೇಕಾ? ನಂಗೆ ದಯವಿಟ್ಟು ಹೇಳಿ.
ಆ ಕಡೆ ನರೇಂದ್ರ ಮೋದಿ, ಈ ಕಡೆ ಅಮಿತ್ ಶಾ. ಇವ್ರ ಕೆಲಸ ಏನಪ್ಪ ಅಂತಂದ್ರೆ ಇವತ್ತೆಲ್ಲಿ ಟೆರರಿಸಮ್ ಆ್ಯಕ್ಟಿವಿಟಿ ಆಗತ್ತೆ ಅದನ್ನ ಹದ್ದು ಬಸ್ತಿನಲ್ಲಿ ಇಡೋದು ಹೇಗೆ ಅಂತ ನೋಡ್ಬೇಕು ಅವರು. ಪಾಪ ನರೇಂದ್ರ ಮೋದಿ ದೇಶವನ್ನು ಎರಡು ಸಾವಿರದ ನಲವತ್ತೇಳರ ಹೊತ್ತಿಗೆ ಜಗತ್ತಿನ ಅತಿ ದೊಡ್ಡದಾದಂಥ ರಾಷ್ಟ್ರ, ವಿಕಸಿತ ರಾಷ್ಟ್ರ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ಅವರಿಗೆ ಕೆಳಗಡೆ ಬಾಂಬ್ ಇಟ್ಕೊಂಡು ಓಡಾಡಲಿಕ್ಕೆ ಇವರು ಉಮರ್ ನಬಿ, ದಾನಿಶ್ ಅಲಿಯಾಸ್ ಬಿಲಾಲು ಇವರು ತಯಾರಿ ನಡೆಸ್ತಾ ಇದ್ದಾರೆ. ಮೂವತ್ತೆರಡು ಕಡೆ ಏಕಕಾಲಕ್ಕೆ ಇಂಥ ಡ್ರೋನ್ಗಳ ದಾಳಿಯನ್ನು ಡಿಸೆಂಬರ್ ಆರನೇ ತಾರೀಕು ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಕೂತಿದ್ರು. ಅದೃಷ್ಟವಶಾತ್ ದುರದೃಷ್ಟವಶಾತ್ ಒಂದು ಸ್ಫೋಟದಿಂದಾಗಿ ಎಲ್ಲವೂ ವಿಷಯ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದ್ದಾವೆ. ಇನ್ನು ಇನ್ನೊಬ್ಬನ ಹಿಡ್ಕೊಂಡ್ ಬಂದಿದ್ರಲ್ಲ, ಈತ ಪ್ರಸಾದದಲ್ಲಿ ವಿಷ ಹಾಕಬೇಕು ಅಂತ ಹೊಂಟಿದ್ನಲ್ಲಿ, ಇವನ ಹೆಸರು ಸಮೂಹ ವಿನಾಶ ಮಾಡ್ಬೇಕು ಹಿಂದೂಗಳದು ಅಂತ ಹೊಂಟಿದ್ದವನು ಅಹ್ಮದ್ ಮೊಹಿಯುದ್ದೀನ್ ಅಂತೇಳಿ. ಈತನನ್ನು ಸಾಬರ್ಮತಿ ಜೈಲಲ್ಲಿ ಇಟ್ಟಿದ್ದಾರೆ ಗುಜರಾತ್ನಲ್ಲಿ. ಈತ ನಿನ್ನೆ ಹೊಡೆದಾಡ್ಕೊಂಡಿದ್ದಾನೆ ಅಲ್ಲಿಯ ಜನರ ಜೊತೆ, ಜೈಲಲ್ಲಿ ಹೊಡೆದಾಟಿದ್ದ ಒಂದು. ಅಲ್ಲಿಯ ಜನ ಈತನನ್ನು ಎರ್ರಾ ಬಿರಿ ಕುಟ್ಟಿದ್ದಾರೆ. ಅಲ್ಲಿ ಕೂಡ ಈತ ನೆಮ್ಮದಿಯಾಗಿರ್ಲಿಕ್ಕೆ ಜನರಿಗೆ ಬಿಡ್ತಾ ಇಲ್ಲ. ಈತ ಡಾಕ್ಟ್ರ್, ಇವನು ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಅಂತೇಳಿ. ಈತ ರೆಸಿನ್ ನನ್ನ ಮೂಲಕ ನ್ಯಾನೋ ಲೆವೆಲಿಗೆ ತೊಗೊಂಡು ಹೋಗಿ ನಮಗೆ ಸಾಮೂಹಿಕವಾಗಿ ಹಿಂದೂಗಳ ವಿನಾಶ ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದ. ಅದೃಷ್ಟವಶಾತ್ ಸಿಕ್ಕಾಕೊಂಡ ಸಿಕ್ಕಾಕೊಂಡು ಜೈಲಿಗೆ ಹಾಕಿದರೆ ಜೈಲಿನಲ್ಲೂ ಈತನ ಉಪಟಳ ಶುರುವಾಗಿದೆ. ಇನ್ನು ಇನ್ನೊಬ್ಬ ಇದ್ದಾನೆ, ಇವನ ಹೆಸರು AlFalahUniversityChairmanArrest ಇದ್ದಾನಲ್ಲ, ಜವಾದ್ ಅಹಮದ್ ಸಿದ್ದಿಕಿ ಅಂತ ಈತನ ಹೆಸರು. ಈ ಜವಾದ್ ಅಹಮದ್ ಸಿದ್ದಿಕಿ ಈ ಟೆರರ್ ಕ್ಯಾಂಪನ್ನು ಯೂನಿವರ್ಸಿಟಿ ಹೆಸರಲ್ಲಿ ನಡೆಸ್ತಾ ಇದ್ದ. ನಿನ್ನೆಯಿಂದ ಎಲ್ಲ ರೂಮ್ಗಳನ್ನು ಒಂದೊಂದಾಗಿ ತಲಾಶ್ ಮಾಡ್ತಾ ಇದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು. ಹೋದ ಹೋದಲ್ಲೆಲ್ಲ ಇವರ ಉಗ್ರ ಕೃತ್ಯದ ಮಾಹಿತಿಗಳು ಲಭ್ಯ ಆಗ್ತವೆ. ವಿಚಿತ್ರ ನೋಡಿ, ಅಲ್ಲಿಂದ ಸಿಬ್ಬಂದಿಗಳನ್ನು ಹೊರಗೆ ಕಳಿಸಲಾಗ್ತಾ ಇದೆ, ಅಲ್ಲಿರುವಂಥ ಡಾಕ್ಟರ್ಗಳನ್ನ ವಿಚಾರಣೆಗೆ ಗುರಿಪಡಿಸಲಾಗ್ತಾ ಇದೆ, ಯಾರ್ಯಾರು ಇದರಲ್ಲಿ ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಬಂಧಿಸಲಾಗ್ತಾ ಇದೆ, ಇನ್ನು ಯಾರ್ಯಾರು ಇದರಲ್ಲಿ ತಪ್ಪು ಮಾಡಿಲ್ಲವೋ ವಿಚಾರಣೆ ಮಾಡಿ ವಾಪಸ್ ಕಳಿಸಲಾಗ್ತಾ ಇದೆ. ಆದರೆ ಸುದ್ದಿ ಮಾಡ್ತಾ ಇರೋದು ಹೇಗೆ ಅಂದರೆ, ಹಿಡಿದಿರುವಂಥ ಡಾಕ್ಟರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು, ಅವ್ರ ಕಡೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ. ವಿಚಿತ್ರ ನೋಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಎಲ್ಲರನ್ನೂ ಒಳಗೆ ಹಾಕಿಬಿಡ್ಬೇಕಂತೆ. ಯಾರ್ಯಾರು ಇವರಿಗೆ ಸಹಾಯ ಮಾಡಿದಾರೋ, ಸಹ ಆರೋಪಿಗಳಿದ್ದಾರೋ ಅವರು ಒಳಗಡೆ ಹೋಗ್ತಾರೆ. ಯಾರು ವಿಚಾರಣೆ ಸಂದರ್ಭದಲ್ಲಿ ಇವರು ನಿರ್ದೋಷಿಗಳು ಅನ್ಸತ್ತೋ ಅವ್ರನ್ನ ಅನಗತ್ಯವಾಗಿ ಜೈಲಿಗೆ ಹಾಕಿ ಮಾಡೋದೇನಿದೆ ಅಂತ ಬಿಡುಗಡೆ ಮಾಡ್ತಾ ಇದ್ದಾರೆ. ಪತ್ರಿಕೆಗಳಲ್ಲಿ ನೋಡಿದರೆ ನಾಲ್ಕು ಜನ ಡಾಕ್ಟರ್ಗಳ ಬಿಡುಗಡೆ. ಯಾರು ಬಿಡುಗಡೆ ಆಗಿದ್ದ ಪಾಪ ಯಾರೋ ಪಿ ಜಿ ಸ್ಟೂಡೆಂಟು, ಆಕೆ ಹೆಸರು ಪ್ರಿಯಾಂಕಾ ಶರ್ಮಾ ಅಂತೇಳಿ. ಪಾಪ ಆಕೆ ಪಿ ಜಿ ಓದಲಿಕ್ಕೆ ಕಾಶ್ಮೀರದ ಶ್ರೀನಗರದಲ್ಲಿರುವಂಥ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಓದ್ತಾ ಇದ್ರು. ಸಾಲ ಕೇಳ್ದ ಒಬ್ಬ ಡಾಕ್ಟ್ರು ಆತನಿಗೆ ಸಾಲ ಕೊಡು, ಅದು ಅಕೌಂಟ್ನಿಂದ ಕೊಟ್ಟಿರೋದು, ಟ್ರಾನ್ಸ್ಫರ್ ಮಾಡಿರೋದು. ಕರೆದು ಕೇಳಿದ್ರು, ಏನು ಇವನ ಜೊತೆ ನಿನ್ನ ಸಂಬಂಧ ಅಂತ. ಇಲ್ಲ, ನಾನು ಪಿ ಜಿ ಓದ್ಲಿಕ್ಕೆ ಬಂದಿದ್ದೀನಿ ಪೋಸ್ಟ್ ಗ್ರ್ಯಾಜುಯೇಷನ್ಗೆ, ಸ ದುಡ್ಡು ಕೇಳಿದೆ, ಇಷ್ಟನೇ ತಾರೀಕು ದುಡ್ಡು ಕೊಟ್ಟಿದ್ದೀನಿ, ಸಾ ದಾಖಲೆ ಇದೆ ನೋಡಿ. ಆಕೆ ಹಿಂದೆ ಸುತ್ತಮುತ್ತಲು ಏನಿದೆ ಈಕಿದು ಅಂತೆಲ್ಲ ವಿಚಾರಣೆಯನ್ನು ನಡೆಸಿದರು. ಏನೇನಿರಬಹುದು ಅಂತ ಏನಾದರೂ ಶಂಕಿತಳ ಅಂತ ನೋಡಿದರು, ಇಲ್ಲ ಅಂತ ಗೊತ್ತಾಯಿತು, ಹೋಗು ಅಂತ ಹೇಳಿದರು. ಹೋಗಿರೋದು ಡಾಕ್ಟರ್ ಪ್ರಿಯಾಂಕಾ ಶರ್ಮಾ ಇವ್ರು ಹೇಳ್ತಾ ಇರೋದು ನಾಲ್ಕು ಜನ ಮುಸ್ಲಿಂ ಡಾಕ್ಟರ್ನ ಬಿಡುಗಡೆ ಮಾಡಿದ್ದಾರೆ. ಏನ್ರಿ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಇಡೀ ಈ AlFalahUniversity ಅಂತೇನಿದೆಯಲ್ಲ ಫರೀದಾಬಾದಲ್ಲಿ, ಹರಿಯಾಣದಲ್ಲಿ, ಆ ಇಡೀ ಯೂನಿವರ್ಸಿಟಿನೇ ಡೆಮಾಲಿಷ್ ಮಾಡಬೇಕು ಅನ್ನುವಂಥ ತಯಾರಿ ನಡೀತಾ ಇದೆ. ಏಕೆಂದರೆ ಆ ರೀತಿಯದಾದಂಥ ದೊಡ್ಡ ಕಾಕಸನ್ನು ಇವರು ತಯಾರಿ ಮಾಡ್ಕೊಂಡಿದ್ರು. ಆಮೇಲೆ ಇದು ಸಿಕ್ಕಾಕೊಂಡಿದ್ದಾನಲ್ಲ, ಒಬ್ಬ ಒಬ್ಬರಿಂದ ಶುರು ಆಗಿದ್ದದ್ದು, ಉಮರ್ ನಬಿಯಿಂದ ಶುರು ಆಗಿದ್ದಲ್ಲ. ಇವರೆಲ್ಲ ಏನು ಸಿಕ್ಕಾಕೊಂಡಿದ್ದಾರೆ, ಈ ಕಾರ್ ತೊಗೊಂಡ್ರು ಅದರಲ್ಲೊಬ್ರು ಬ್ಲೇಜಾ ಬ್ರೇಜಾ ಕಾರು, DrShaheen ಮತ್ತು DrMuzammilShakeel ಅನ್ನೋರು ಇಬ್ಬರು ಹೋಗಿ ಒಂದು ಕಾರ್ ಖರೀದಿ ಮಾಡ್ತಾರೆ, ಮಾರುತಿ ಬ್ರೆಜಾ ಅಂತ. ಆ ಬ್ರೆಜಾ ಕಾರ್ಗೆ ದುಡ್ಡು ಕೊಡೋ ಸಂದರ್ಭದಲ್ಲಿ ನಾವು ನಮ್ಮ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡೋಕ್ಕಲ್ಲ, ಕ್ಯಾಶೇ ತಗೋಂತ ಕ್ಯಾಶ್ ಕೊಟ್ಟಿದ್ದಾರೆ. ಅದರ C C T V footage ಸಿಕ್ಕಿದೆ. ಯಾಕೆ ಅಂದರೆ ದುಡ್ಡಿನ ವಹಿವಾಟಾಗಿರುವ ದಾಖಲೆಗಳು ಆತನಲ್ಲಿ ಸಿಗಬಾರದು ಅಷ್ಟು ಮುನ್ನೆಚ್ಚರಿಕೆಯನ್ನು ಅವರು ವಹಿಸ್ತಾ ಇದ್ದಾರೆ. ಈ ರೀತಿ ಮೂವತ್ತೆರಡು ಕಾರುಗಳನ್ನು ಖರೀದಿ ಮಾಡುವ ಪ್ರಕ್ರಿಯೆ ನಡೆದಿದೆ. ಅಂದರೆ ದೇಶಾದ್ಯಂತ ಏಕಕಾಲಕ್ಕೆ ಯಾವ ರೀತಿ ಬೆಂಕಿ ಹಚ್ಚಬೇಕು ಅಂತ ತಯಾರಿ ನಡೆದಿತ್ತು, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಇವರನ್ನು ನಿಗ್ರಹಿಸುವ ಕೆಲಸ ಮಾಡಬೇಕು, ದೇಶವನ್ನು ಮುನ್ನಡೆಸುವ ಕೆಲಸ ಮಾಡಬೇಕು, ಆಲೋಚನೆ ಮಾಡಬೇಕು. ಪ್ರಶ್ನೆ ಅದಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಸರ್ಕಾರ ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು, ಅವರ ಕರ್ತವ್ಯ ಒಪ್ಪೋಣ. ಆದರೆ ಅವರಿಗೆ ಕವರ್ ಫೈರ್ ಮಾಡಲಿಕ್ಕೆ ಈ ಎಡಚರ್ ಬಂದು ನಿಲ್ತಾರಲ್ಲ, ಅವ್ರು ಹೇಳೋದೇನು, ಇಲ್ಲ ಪಾಪ ಅವರು ಯಾವುದೋ ಹಳೆ ದ್ವೇಷಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದಾರೆ, ಅವರ ಅಮಾಯಕರು, ಅವರ ವಿಡಿಯೋಗಳನ್ನು ತೋರಿಸ್ಬೇಡಿ, ಎಲ್ಲೋ ಒಂದು ಪ್ರಕರಣ ಹೀಗಾಗಿದೆ, ಈ ರೀತಿ ನಡೀತಾನೆ ಇರ್ತವೆ, ಇದನ್ನು ದೊಡ್ಡದಾಗಿ ಬಿಂಬಿಸುವ ಕೆಲಸ ನಡೀತಾ ಇದೆ, ಬಿಹಾರದ ಚುನಾವಣೆ ಇದೆ ಅಂತ ಈ ರೀತಿ ಸ್ಫೋಟ ಆಗಿದೆ, ಈ ರೀತಿ ಅವರ ಪರವಾಗಿ ಹೋರಾಟ ಮಾಡುವಂಥ ಈ ದೇಶದ್ರೋಹಿಗಳಿದಾರಲ್ಲ, ಅವ್ರ ಕಥೆಯನ್ನು ಅದನ್ನು ಆಲೋಚನೆ ಮಾಡಿ. ದೇಶ ಅತ್ಯಂತ ಮೇಲ್ಗಡೆ ಭಾಳ ಶಾಂತವಾಗಿ ಕಾಣಿಸ್ತಾ ಇದೆ ಭಾರತ, ಒಳಗಡೆ ಪ್ರಕ್ಷುಬ್ಧತೆಯಿಂದ ಹೇಗೆ ಆಗಿದೆ ಇದು ಪರಿಸ್ಥಿತಿ ಅಂದರೆ, ಮೇಲೆ ಹೊಗೆ ಕಾಣಿಸ್ತಾ ಇಲ್ಲ, ಒಳಗಡೆ ಬೆಂಕಿ ನಿಗಿ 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 ಅಂತ ಇದೆ. ಅದು ಕೇವಲ ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಮಾತ್ರ ಗೊತ್ತಿರುತ್ತೆ. ಅವ್ರು ನಮ್ಮನ್ನು ಇಷ್ಟು ಸುರಕ್ಷಿತವಾಗಿ ಇಟ್ಟಿದ್ದಾರೆ ಅಂದರೆ ಅವರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದರೂ ಕಡಿಮೆ. ಅದ್ರ ಮಧ್ಯೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಶರ್ಜಿಲ್ ಇಮಾಮನ ಜಾಮೀನು ಅರ್ಜಿ ವಿಚಾರಣೆ, ಇವ್ರು ಮಾಡಿರೋ ಕೆಲಸಕ್ಕೆ ಜಾಮೀನು ಬೇರೆ ಕೇಳ್ಕೊಂಡು ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅದರ ವಿಚಾರಣೆಯನ್ನು ನಡೆಸ್ತಾ ಇದೆ. ಅದ್ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.